ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತಸ್ವಾನಂದಮೂರ್ತಯೇ. Parimala Grantha ದ ಚಿಂತನೆಯಲ್ಲಿ ನಲವತ್ತೊಂದನೆಯ ಭಾಗವನ್ನು ಇವತ್ತಿನ ದಿವಸ ನಾವು ನೋಡೋಣ. ಭಗವಂತನನ್ನು ನಾವು ಎಲ್ಲೆಲ್ಲಿ ಉಪಾಸನೆ ಮಾಡಬೇಕು? ಪರಮಾತ್ಮನನ್ನ ನಾವು ಹೊಂದುವುದೇ ಜೀವನದ ಮುಖ್ಯ ಉದ್ದೇಶ. ಪರಮಾತ್ಮನನ್ನು ಧ್ಯಾನಾವಸ್ಥೆಯಲ್ಲಿ ನಾವು ಕಾಣಬೇಕು. ಆದರೆ ಯಾವುದೇ ಅಧಿಷ್ಠಾನವಿಲ್ಲದೆ ಪರಮಾತ್ಮನನ್ನ ಧ್ಯಾನ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ ಮತ್ತು ಆರಾಧನೆ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಭಗವಂತನಿಗೆ ಮುಖ್ಯವಾದ ಅಧಿಷ್ಠಾನ ಯಾವುದು? ಆ ಭಗವಂತ ಎಲ್ಲಿ ಇರ್ತಾನೆ ಎಂಬ ಚಿಂತನೆಯಲ್ಲಿ ನಾವು ತೊಡಗಿದಾಗ ಬ್ರಹ್ಮಮೀಮಾಂಸಾಶಾಸ್ತ್ರ ಹಾಗೂ Parimala Grantha ದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ಈಗ ನಾವು ತಿಳಿಯೋಣ. ಮುಖ್ಯವಾಗಿ ಪ್ರತಿಮೆಯಲ್ಲಿ, ಸೂರ್ಯನಲ್ಲಿ, ಅಗ್ನಿಯಲ್ಲಿ ಪರಮಾತ್ಮನನ್ನು ನಾವು ಧ್ಯಾನ ಮಾಡಬೇಕು. ಸೂರ್ಯನನ್ನು ಕಂಡಾಗ ಆ ಸೂರ್ಯಮಂಡಲದಲ್ಲಿ ನೆಲೆಸಿರುವಂಥ ನಾರಾಯಣನನ್ನು ಚಿಂತನೆ ಮಾಡಬೇಕು. ಉರಿಯುವ ಅಗ್ನಿಯು ಕಂಡಾಗ ಅದರಲ್ಲಿ ನೆಲೆಸಿರುವ ಪರಮಾತ್ಮನನ್ನು ನಾವು ಚಿಂತನೆ ಮಾಡಬೇಕು. ಅದರಂತೆ ಮಹಾವಿಷ್ಣುವಿನ ಪ್ರತಿಮೆ ಮೊದಲಾದವುಗಳನ್ನು, ಸನ್ನಿಧಾನವುಳ್ಳ ಪದಾರ್ಥಗಳನ್ನು ಕಂಡಾಗ ಅಲ್ಲಿಯೂ ಕೂಡ ನಾವು ಪರಮಾತ್ಮನನ್ನು ಚಿಂತನೆ ಮಾಡಬೇಕು, ಧ್ಯಾನ ಮಾಡಬೇಕು. ಹೌದು, ಪರಮಾತ್ಮ ಎಲ್ಲ ಸ್ಥಳದಲ್ಲೂ ಇದ್ದಾನೆ, ಸರ್ವತ್ರ ವ್ಯಾಪ್ತ. ಈ ವಿಶೇಷ ಸನ್ನಿಧಾನವುಳ್ಳ ಪದಾರ್ಥಗಳು ಅವುಗಳಲ್ಲಿ ನಾವು ದೇವರನ್ನು ಚಿಂತನೆ ಮಾಡಬೇಕು ಅನ್ನೋದಕ್ಕೆ ಏನರ್ಥ ಅಂತ ಒಂದು ಸಹಜವಾಗಿ ಎಲ್ಲರಿಗೂ ಬರುವಂಥ ಒಂದು ಗೊಂದಲ. ಆದರೆ ಇಲ್ಲಿ ಸನ್ನಿಧಾನ ಎಂಬ ಪದಕ್ಕೆ ಅರ್ಥವನ್ನು ತಿಳಿದಾಗ ಈ ಪ್ರಶ್ನೆಗೆ ಅವಕಾಶವೇ ಇಲ್ಲ. ಸನ್ನಿಧಾನ ಅನ್ನೋದಕ್ಕೆ ಪರಮಾತ್ಮ ತುಂಬ ಹೆಚ್ಚಾಗಿರ್ತಾನೆ ಅಂತ ಅರ್ಥ ಅಲ್ಲ. ಈಗ ಸನ್ನಿಧಾನ ಅನ್ನೋ ಪದಕ್ಕೆ ಏನರ್ಥ ಅಂತಲೇ ಅನೇಕರಿಗೆ ಗೊತ್ತಿಲ್ಲ. ಇವತ್ತಿನ ದಿವಸ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಾವು ಪ್ಯಾಂಟು ಶರ್ಟ್ ಹಾಕೊಂಡು ಯಾಕೆ ದೇವರನ್ನು ಪೂಜೆ ಮಾಡಬಾರ್ದು? ನಾವು ಪ್ಯಾಂಟು ಶರ್ಟ್ ಹಾಕೊಂಡು ಪೂಜೆ ಮಾಡಿದ್ರೆ ಏನಾಯಿತು? ದೇವರೇನು ಹೊರಟು ಹೋಗ್ಬಿಡ್ತಾನ? ಆ ಪ್ರತಿಮೆಯಿಂದ ದೇವರು ಓಡ್ ಹೋಗ್ಬಿಡ್ತಾನ? ಅವನು ಹೇ ಓಡೋಗ್ಲಿಕ್ಕೆ ಹೇಗೆ ಸಾಧ್ಯ? ಯಾಕೆ ಅಂದರೆ ಅವನು ಎಲ್ಲ ಕಡೆ ಇದ್ದಾನಲ್ವಾ? ಎಲ್ಲ ಕಡೆ ಇದು ಇರುವಂತೆ ಪ್ರತಿಮೆಯಲ್ಲೂ ಕೂಡ ಇದ್ದಾನೆ. ನಾವು ಪ್ಯಾಂಟು ಶರ್ಟ್ ಹಾಕ್ಕೊಂಡು ಪೂಜೆ ಮಾಡ್ತೀವಿ, ನಾವು ಸ್ನಾನ ಮಾಡದೆ ಪೂಜೆ ಮಾಡ್ತೀವಿ, ಅಥವಾ ತಿಂಡಿ ತಿನ್ಬಿಟ್ಟು ಕೂಡ ನಾವು ಪೂಜೆಯನ್ನು ನಾವು ಮಾಡ್ತೀವಿ. ಹೀಗೆಲ್ಲ ಈಗಿನ ಕಾಲದ ಯುವಕರು ಮಾಡುವಂಥ ಒಂದು ಪ್ರಶ್ನೆ. ಮತ್ತು ಅದೇ ರೀತಿಯ ಬರೀ ಪ್ರಶ್ನೆ ಮಾಡಲ್ಲ ಅವರು, ಹಾಗೆ ಅನುಷ್ಠಾನವನ್ನು ಕೂಡ ಮಾಡ್ತಿದ್ದಾರೆ. ಶರ್ಟ್ ಹಾಕೊಂಡು ಪೂಜೆ ಮಾಡ್ತಾರೆ, ಹೊರಗಡೆ ಹೋಗಿ ಬಂದು ಹಾಗೆ ಶುದ್ಧಿ ಇಲ್ಲದೆ ಪೂಜೆಯನ್ನು ಮಾಡ್ತಾರೆ. ಯಾಕೆ ಅಂದರೆ ಅವರಿಗೆ ಸನ್ನಿಧಾನ ಅನ್ನೋ ಪದಕ್ಕೆ ಅರ್ಥವೇ ಗೊತ್ತಿಲ್ಲ. ಗೊತ್ತಾದರೆ ಇಂತಹ ತಲೆಬುಡ ಇಲ್ಲದ ಪ್ರಶ್ನೆಗಳನ್ನು ಅವರು ಮಾಡೋ ಮಾಡಲಿಕ್ಕೆ ಹೋಗಲ್ಲ. ಇಲ್ಲಿ ಪರಮಾತ್ಮ ಪ್ರತಿಮೆಯಲ್ಲಿ ಹೆಚ್ಚಾಗಿದ್ದಾನೆ, ಉಳಿದಿದ್ದ ಕಡೆ ಇಲ್ಲ ಅಂತ ನಾವು ಹೇಳಲಿಕ್ಕೆ ಹೋಗ್ತಿಲ್ಲ. ಪರಮಾತ್ಮ ಎಲ್ಲ ಕಡೆಯೂ ಕೂಡ ಸಮಾನವಾಗಿಯೇ ಇದ್ದಾನೆ. ಒಂದು ಪ್ರತಿಮೆಯಲ್ಲಿ ಪರಮಾತ್ಮ ಹೇಗಿದ್ದಾನೋ ಅದೇ ರೀತಿಯಾಗಿ ಒಂದು ನಾಯಿಯಲ್ಲೂ ಇದ್ದಾನೆ, ಒಬ್ಬ ಬ್ರಾಹ್ಮಣಲ್ಲೂ ಇದ್ದಾನೆ, ಒಬ್ಬ ಗೋವಿನಲ್ಲೂ ಇದ್ದಾನೆ, ಹಾಗೆ ಒಬ್ಬ ಅತ್ಯಂತ ಕನಿಷ್ಠನಾದ ಒಬ್ಬ ವ್ಯಕ್ತಿಯಲ್ಲೂ ಕೂಡ ಅದೇ ರೀತಿಯಾಗಿ ಇದ್ದಾನೆ. ಯಾವುದೇ ವ್ಯತ್ಯಾಸ ಇಲ್ಲ, ಸಮಾನವಾಗಿ ಇದ್ದಾನೆ. ಹೇಗೆ ಗಾಳಿ ಇದೆ, ಗಾಳಿ ಎಲ್ಲ ಕಡೆ ಇದೆ, ಒಂದೇ ರೀತಿಯಾಗಿದೆ, ಅದರಲ್ಲಿ ಏರುಪೇರು ಇಲ್ಲ. ಆಕಾಶ ಎಲ್ಲ ಕಡೆ ಇದೆ, ಅದರಲ್ಲಿ ಏರುಪೇರು, ಒಂದು ಕಡೆ ಆಕಾಶ ಜಾಸ್ತಿ ಇದೆ, ಮತ್ತೊಂದು ಕಡೆ ಆಕಾಶ ಕಮ್ಮಿ ಇದೆ ಅಂತ ಯಾರಾದರೂ ಹೇಳ್ತಾರ? ಹೇಳಲ್ಲ ತಾನೆ. ಆಕಾಶದಂತೆ ಪರಮಾತ್ಮ ಒಂದು ಕಡೆ ಹೆಚ್ಚಿದಾನೆ, ಮತ್ತೊಂದು ಕಡೆ ಕಮ್ಮಿ ಇದ್ದಾನೆ. ಪ್ಯಾಂಟು ಶರ್ಟ್ ಹಾಕೊಂಡು ಪ್ರತಿಮೆ ಮುಟ್ಟಿದ್ರೆ ಅಲ್ಲಿಂದ ಓಡೋಗ್ಬಿಡ್ತಾನೆ ಅಂತ ನಾವು ಹೇಳಲಿಕ್ಕೆ ಹೊರಟಿಲ್ಲ, ಶಾಸ್ತ್ರಗಳು ಕೂಡ ಅದನ್ನು ಹೇಳೋದಿಲ್ಲ. ಹಾಗಿದ್ರೆ ಸನ್ನಿಧಾನ ಅಂತಂದ್ರೆ ಏನು ಅಂದರೆ ಭಕ್ತಾನುಗ್ರಹ ಶಕ್ತಿ ವಿಶೇಷ ಅಂತ ಅಷ್ಟೇ ಅರ್ಥ. ಭಕ್ತರನ್ನು ಅನುಗ್ರಹ ಮಾಡುವಂಥ ವಿಶೇಷವಾದ ಶಕ್ತಿ, ಇದು ಸನ್ನಿಧಾನ ಪದಕ್ಕರ್ಥ. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಹೊಲಿದ ಬಟ್ಟೆಗಳನ್ನು ಉಟ್ಕೊಳ್ಬಾರ್ದು, ಅದು ಅಪವಿತ್ರವಾಗುತ್ತೆ. ಹಾಗೆ ಹೊಟ್ಟೆ ಖಾಲಿ ಇರಬೇಕು, ನೀರನ್ನು ಕೂಡ ಕುಡಿದಿರಬಾರ್ದು, ಆವಾಗ ಮಾತ್ರ ದೇಹ ಶುದ್ಧಿಯಾಗಿರುತ್ತೆ. ಆಮೇಲೆ ಸ್ನಾನವನ್ನೇ ಮಾಡಿರಬೇಕು, ಆವಾಗ ಮಾತ್ರ ಶುದ್ಧಿಯಾಗುತ್ತೆ ದೇಹ. ಹೀಗೆಲ್ಲ ನಿಯಮಗಳನ್ನು ಶಾಸ್ತ್ರದಲ್ಲಿ ಹೇಳ್ತಾ ಹೋಗಿದ್ದಾರೆ. ಶಾಸ್ತ್ರದಲ್ಲಿ ಹೇಳಿದ ನಿಯಮವನ್ನು ಪಾಲನೆ ಮಾಡುವ ಮೂಲಕ ನಾವು ಭಗವಂತನ ಪೂಜೆಯನ್ನು ಮಾಡಿದ್ರೆ ಭಗವಂತ ಏನು ಮಾಡ್ತಾನೆ? ನನ್ನ ಮಾತುಗಳೇ ಶಾಸ್ತ್ರ, ಆದ್ದರಿಂದ ಶಾಸ್ತ್ರದಂತೆ ನೀನು ನಡೆದುಕೊಳ್ತಾ ಇದೆಯಾ, ಆದ್ದರಿಂದ ನಿನಗೆ ನಾನು ಅನುಗ್ರಹ ಮಾಡ್ತೀನಿ ಅಂತ ಹೇಳ್ತಾನೆ. ಈ ಸನ್ನಿಧಾನ ಅನ್ನಂದರೆ ಅದು ಎಲ್ಲ ಕಡೆಯೂ ಇರಲ್ಲ, ಕೆಲವೊಂದು ಸ್ಥಳದಲ್ಲಿ ಮಾತ್ರ. ಎಲ್ಲಿ ವಿಶೇಷವಾಗಿ ಅರ್ಚಕರು ಪ್ರಾಮಾಣಿಕವಾಗಿ ಪೂಜೆ ಮಾಡ್ತಾರೋ ಅಲ್ಲಿ ದೇವರ ಸನ್ನಿಧಾನ ಹೆಚ್ಚು ಅಂತ ಶಾಸ್ತ್ರ ಹೇಳುತ್ತೆ. ಅರ್ಚಕಸ್ಯ ತಪೋಬಲಾತ್ ಅಂತ ಒಂದು ಮಾತು. ಅಂದರೆ ಅರ್ಚಕ ತುಂಬ ಶುದ್ಧನಾಗಿದ್ದು ಯಾವುದೇ ಕ್ಷುದ್ರ ಕಾಮನೆಗಳನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳದೇನೆ ನಿಷ್ಕಾಮವಾಗಿ ಕೇವಲ ಭಗವಂತ ಪ್ರೀತನಾಗಲಿ ಅನ್ನೋ ಅನುಸಂಧಾನದಿಂದ ಯಾರು ಪೂಜೆಯನ್ನು ಮಾಡ್ತಾರೋ ಅಂಥಲ್ಲಿ ದೇವರ ಸನ್ನಿಧಾನ ಹೆಚ್ಚಿರುತ್ತೆ. ಸನ್ನಿಧಾನ ಅಂದರೆ ಅನುಗ್ರಹ ಮಾಡುವ ಶಕ್ತಿ ಹೆಚ್ಚಿರುತ್ತೆ ಅಂತ ಅರ್ಥ. ಅನುಗ್ರಹ ಮಾಡುವ ಶಕ್ತಿ ಹಾಗಿದ್ರೆ ಬೇರೆ ಕಡೆ ಇಲ್ವಾ ಅಂತಂದರೆ ಇರೋದಿಲ್ಲ. ದೇವರು ಹಾಗೆ ಮಾಡಲ್ಲ. ದೇವರು ಕೆಲವೊಂದು ಪ್ರತೀಕಗಳನ್ನು ಇಟ್ಕೊಂಡಿದ್ದಾನೆ, ಅಂಥ ಪ್ರತೀಕಗಳಲ್ಲಿ ಮಾತ್ರ ಅವನು ಅನುಗ್ರಹವನ್ನು ಮಾಡ್ತಾನೆ. ಈಗ ನಮ್ಮ ಮನೆಯಲ್ಲಿ ನಾವು ಎಲ್ಲಿ ಬೇಕಾದ್ರಲ್ಲಿರ್ಬೋದು, ಆದರೆ ಯಾರಾದರೂ ಹೊರಗಡೆಯಿಂದ ಭೇಟಿಗೆ ಬಂದರೆ ನಾವು ಆ ಅದಕ್ಕೆ ಆದ ಒಂದು ಸ್ಥಳವನ್ನು ನಿಗದಿಪಡಿಸಿರ್ತೀವಿ, ಅವ್ರು ಅಲ್ಲೇ ಕೂತ್ಕೊಳ್ತಾರೆ, ನಾವಲ್ಲಿ ಹೋಗಿ ಅವರನ್ನು ಭೇಟಿ ಮಾಡ್ತೀವಿ, ಬರ್ತೀವಿ.
ಉಳಿದ ಕಡೆ ಮನೆಯಲ್ಲಿ ನಾವು ಅವ್ರಿಗೆ ಭೇಟಿಗೆ ಅವಕಾಶ ನೀಡೋದಿಲ್ಲ. ಅದೇ ರೀತಿಯಾಗಿ ಭಗವಂತನು ಕೂಡ ಭಕ್ತರ ಜೊತೆ ಮಾತನಾಡಬೇಕು, ಅವರ ಅಪೇಕ್ಷೆಗಳನ್ನು ಈಡೇರಿಸಬೇಕು ಅಂದರೆ ಅವನು ಸೂರ್ಯಮಂಡಲ, ಅಗ್ನಿಮಂಡಲ ಹಾಗೂ ಪ್ರತಿಮಾಮಂಡಲ, ಹೃದಯ ಈ ಸ್ಥಳಗಳಲ್ಲಿದ್ದೇ ಅವನು ಅನುಗ್ರಹವನ್ನು ಮಾಡ್ತಾನೆ. ಅದರಂತೆ ಗುರುಗಳು ಅವರಲ್ಲಿದ್ದೇ ಅವನು ಅನುಗ್ರಹವನ್ನು ಮಾಡ್ತಾನೆ. ಅವನು ಎಲ್ಲೆಲ್ಲೋ ಇದ್ದು ಅವನು ಅನುಗ್ರಹ ಮಾಡಲ್ಲ. ಅವನು ಅದೊಂದು ರೂಲ್ಸನ್ನು ಮಾಡ್ಕೊಂಡಿದ್ದಾನೆ. ಮತ್ತು ಯಾರು ಹೆಚ್ಚು ಶಾಸ್ತ್ರದಲ್ಲಿ ಹೇಳಿದಂತೆ ಅನುಷ್ಠಾನ ಮಾಡ್ತಾರೋ ಅವರಿಗೆ ಅವನು ಅನುಗ್ರಹವನ್ನು ಮಾಡ್ತಾರೆ. ಈಗ ನೀವು ಪ್ರಶ್ನೆ ಕೇಳಿ, ಪ್ಯಾಂಟು ಶರ್ಟ್ ಹಾಕ್ಕೊಂಡು ಯಾಕೆ ನಾವು ಪೂಜೆ ಮಾಡಬಾರ್ದು, ದೇವರೇನು ಓಡ್ ಹೋಗ್ಬಿಡ್ತಾನಾ ಅಂತ ನೀವೀಗ ಅನೇಕರು ಶಾಸ್ತ್ರವನ್ನು ತಿಳಿದೇ ಇರುವಂಥವ್ರು ಪ್ರಶ್ನೆಯನ್ನು ಮಾಡ್ತಾರೆ. ಅವರ ಪ್ರಶ್ನೆ ತಪ್ಪು ಅಂತಲ್ಲ, ದೇವರು ಎಲ್ಲ ಕಡೆ ಇರೋದು ಹೌದು, ಪ್ರತಿಮೆಯಲ್ಲೂ ಒಂದೇ ರೀತಿಯಾಗಿದ್ದಾನೆ, ನಾಯಿಯಲ್ಲೂ ಒಂದೇ ರೀ ಕತ್ತೆಯಲ್ಲೂ ಒಂದೇ ರೀತಿಯಾಗಿದ್ದಾನೆ, ಇಲ್ಲ ಅಂತಲ್ಲ. ಆದರೆ ನಿಮ್ಮ ನೀವು ಶಾಸ್ತ್ರದಲ್ಲಿ ಹೇಳಿದಂತೆ ನೀವು ಪೂಜೆಯನ್ನು ಮಾಡ್ತಿಲ್ಲ, ಆದ್ದರಿಂದ ನಿಮ್ಮ ಪೂಜೆಯನ್ನು ವಲ್ಲನೋ ಹರಿಕೊಳ್ಳನೋ, ನಿಮ್ಮ ಪೂಜೆಯನ್ನು ದೇವರು ಸ್ವೀಕಾರ ಮಾಡೋದಿಲ್ಲ ಮತ್ತು ನಿಮಗೆ ಅವನು ಅನುಗ್ರಹವನ್ನು ಕೂಡ ಮಾಡೋದಿಲ್ಲ. ಅದೇ ಸನ್ನಿಧಾನದಲ್ಲಿ ನೀವು ಶಾಸ್ತ್ರದಲ್ಲಿ ಹೇಳಿದಂತೆ ಅನುಷ್ಠಾನ ಮಾಡಿ, ಆಗ ನಿಮಗೆ ಅದೇ ಪ್ರತಿಮೆಯಿಂದ ಭಗವಂತ ಏನು ಮಾಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ. ಈ ದೃಷ್ಟಿಯಿಂದ ಪ್ರತಿಯೊಂದು ವಿಷಯಗಳನ್ನು ಕೂಡ ನಾವು ಪ್ರಾಚೀನರು ಏನು ಹೇಳಿದ್ದಾರೆ ಅನ್ನೋದನ್ನೇ ನೋಡ್ತಾ ಹೋಗಬೇಕು. ಪ್ರಾಚೀನರೆಲ್ಲರೂ ಕೂಡ ದಡ್ಡರು, ಈಗ ಹುಟ್ಟುತ್ತಾ ಇರುವಂಥ ನಾವು ಮಾತ್ರ ಬುದ್ಧಿವಂತರು ಅಂತ ತಿಳಿದುಕೊಂಡ್ರೆ ಅದು ತುಂಬ ಕಡಿಮೆ ಜ್ಞಾನ, ತುಂಬ ಒಂದು ಸೀಮಿತ ಜ್ಞಾನ ಅದು. ಅದರಿಂದ ನಾವು ಹೊರಗೆ ಬರಬೇಕು. ಎಲ್ಲವನ್ನೂ ಕೂಡ ಈಗಿನ ಪ್ರಪಂಚವನ್ನು ನಾವು ಹೇಗೆ ವಿಶಾಲ ಭಾವನೆಯನ್ನು ನೋಡ್ತೀವೋ ಹಾಗೆ ಪ್ರಾಚೀನ ಪರಂಪರೆಯನ್ನು ಕೂಡ ಅತ್ಯಂತ ವಿಶಾಲ ಭಾವನೆಯಿಂದ ಗೌರವಾನ್ವಿತವಾಗಿ ನಾವು ನೋಡಬೇಕು. ಆಗ ಮಾತ್ರ ನಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ದೇವರ ಇಚ್ಛೆಯಂತೆ ಬದುಕಲಿಕ್ಕೂ ಕೂಡ ನಮ್ಮಿಂದ ಸಾಧ್ಯವಾಗುತ್ತೆ. ಈ ದೃಷ್ಟಿಯಲ್ಲಿ ಆ ಅನೇಕ ಕಡೆ Parimala Grantha ದಲ್ಲಿ ಹಾಗೂ ಅದರ ವ್ಯಾಖ್ಯೆಯ ಗ್ರಂಥಗಳಲ್ಲಿ ಅಗ್ನಿಯಲ್ಲಿ ದೇವರನ್ನು ಉಪಾಸನೆ ಮಾಡಬೇಕು ಅಂತ ಹೇಳ್ತಾ ಬರ್ತಾರೆ. ಆ ಸಂದರ್ಭದಲ್ಲೇ ವೈಶ್ವಾನರ ಶಬ್ದವನ್ನು ಭಗವಂತನಲ್ಲಿ ಸಮನ್ವಯವನ್ನು ಮಾಡ್ತಾರೆ. ಅಗ್ನಿ ಅಂತಂದರೂ ಕೂಡ ಸ್ಥಾ ಚಲನೆ ಇಲ್ಲದ ಪದಾರ್ಥಗಳನ್ನು ನಯತಿ, ಚ ಚಲನೆಯನ್ನು ಕೊಡ್ತಾನೆ ಅಂತ ಅರ್ಥ. ಹೀಗೆ ಪ್ರತಿಯೊಂದು ಶಬ್ದಗಳ ಅರ್ಥವು ದೇವರಲ್ಲೇ ಸಮನ್ವಯಗೊಳ್ಳುತ್ತೆ, ಪ್ರತಿಯೊಂದು ಪದಾರ್ಥಗಳಲ್ಲೂ ಕೂಡ ದೇವರೇ ನೆಲೆಸಿರ್ತಾನೆ. ಆದ್ದರಿಂದ ನಾವು ಯಾವಾಗಲೂ ಕೂಡ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ನಾವು ಶಾಸ್ತ್ರೋಕ್ತ ರೀತಿಯಂತೆ ಬದುಕಬೇಕು. ಅವನ ಸನ್ನಿಧಾನ ಇರುವಂತಹ ಸ್ಥಳಗಳಿಗೆ ನಾವು ತೆರಳಿ ಅಲ್ಲಿ ಭಗವಂತನ ಉಪಾಸನೆಯನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.